ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ನ ವಿಷಯ ಏನಂತ ಹೇಳಿದ್ರೆ, ಇದು ಯುವ ದಸರಾ ಬಗ್ಗೆ ನಾನು ಇವತ್ತು ವಿಷಯ ತೊಗೊಂಡು ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ವೀಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋ ನೋಟಿಫಿಕೇಷನ್ ಇದ್ದರೂ ನಿಮಗೆ ಬರುತ್ತೆ. ಏಕೆಂದರೆ ನೀವು ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಾನು ಯಾವುದೂ ಕೂಡ ವೀಡಿಯೋ ಮಿಸ್ ಆಗೋದಿಲ್ಲ. ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಬಟ್ ಮತ್ತು ಇನ್ನೊಂದು ಏನಂದರೆ, ಯುವ ದಸರಾ ಉತ್ತೇನಹಳ್ಳಿ, ಇದು ಮೈಸೂರು ಹೊರಗಿನಾಚೆ ಒಂದು ಉತ್ತನಹಳ್ಳಿ ಅಂತ ಒಂದು ಊರಿರೋದು ನಿಮಗೆ ಗೊತ್ತಿರ್ಬೋದು, ಮೈಸೂರಿರೋ ಕಡೆ. ಈಗ ಅಲ್ಲಿ ಯುವ ದಸರಾ ಅಂತ ವಿಜೃಂಭಣೆಯಿಂದ ಅಲ್ಲಿ ಆಚರಿಸ್ತಾ ಇದ್ದಾರೆ. ಈ ವರ್ಷ ಯುವ ದಸರಾ ಆಚರಿಸ್ತಿದ್ದಾರಲ್ವ, ಆದ್ದರಿಂದ ಅಲ್ಲಿ ಈ ಸಲ ಟಿಕೆಟ್ ಮೂಲಕ ಅಂದರೆ ನಮಗೇನಾದರೂ ಅಲ್ಲಿ ಯುವ ದಸರಾಗೆ ಹೋಗಬೇಕು ಅಂತ ಅನ್ನೋದಾದರೆ ಟಿಕೆಟ್ ಮೂಲಕ ಈ ಸಲ ಅದನ್ನು ಹೋಗೋಕ್ಕೆ ಚಾನ್ಸ್ ಕೊಡ್ತಿದ್ದಾರೆ. ಒಂದು ಟಿಕೆಟ್ ಬಂದು ನಾವು ಯುವ ದಸರಾದಲ್ಲಿ ತುಂಬ ಹತ್ರದಿಂದ ನೋಡಬೇಕಂತ ಹೇಳಿದ್ರೆ ಒಬ್ರಿಗೆ ಒಂದು ಟಿಕೆಟ್ 8,000 ರುಪೀಸು. ಅಂದರೆ ಸ್ವಲ್ಪ ನೆಕ್ಸ್ಟ್ ಸ್ಟೆಪ್ ಹಿಂದೆ ಹೋಗ್ತೀವಿ ಅಂತ ಹೇಳೋದಾದರೆ ಒಂದು ಟಿಕೆಟ್ಗೆ 5,000 ರುಪೀಸ್ ಆಗುತ್ತೆ. ಅದು ಯಾವಾಗಿಂದ ಇದು ನಾವು ಹೇಗೆ ಬುಕ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಆನ್ಲೈನಲ್ಲಿ ಬುಕ್ ಮಾಡ್ಕೋಬೇಕಾಗತ್ತೆ. ಆನ್ಲೈನಲ್ಲಿ ಒಂದು ವೆಬ್ಸೈಟ್ ಇದೆ. ವೆಬ್ಸೈಟ್ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಇದಕ್ಕೆ ವೆಬ್ಸೈಟ್ಗೆ ಹೋಗಿ ನೀವು ಯುವ ದಸರಾಗೆ ಹೋಗಬೇಕು ಅಂತ ಅನ್ನೋರು ಇಷ್ಟ ಅಂದರೆ ಅಂದ್ಕೊತಿದ್ರೆ ಆದವರು ಹೀಗೆ ಹೋಗ್ಬೋದು. ಆನ್ಲೈನಲ್ಲಿ ಫಸ್ಟು ಬುಕ್ಕಿಂಗ್ ಮಾಡ್ಕೋಬೇಕು. ಸೆಪ್ಟೆಂಬರ್ 27ಇಂದನೇ ಸ್ಟಾರ್ಟ್ ಆಗಿದೆ ಬುಕ್ಕಿಂಗು. ಬೇಗ ನಿಮಗೂ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಹೋಗಿ ಬುಕ್ ಮಾಡ್ಕೊಳ್ಳಿ. ಇದು ಯಾವಾಗಿಂದ ಯುವ ದಸರಾ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರೆ ಅಕ್ಟೋಬರು 6ನೇ ತಾರೀಕಿಂದ 10ನೇ ತಾರೀಕುವರೆಗೂ ನಡೆಯುತ್ತೆ. ಅದು ಎಷ್ಟು ಗಂಟೆಗೆ ನಡೆಯುತ್ತೆ ಅಂದರೆ ಸಂಜೆ 6 ಗಂಟೆಯಿಂದ 10 ಗಂಟೆಗೆ. ಅಂದರೆ ಏನೇ ಪ್ರೋಗ್ರಾಮ್ಗಳಿರಲಿ, ದಸರಾ ರಿಲೇಟೆಡ್ ಏನೇ ಫಂಕ್ಷನ್ ಇದ್ದರೂ ಸಂಜೆ 6 ಗಂಟೆಯಿಂದ 10 ಗಂಟೆವರೆಗೂ, 6 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, 10 ಗಂಟೆವರೆಗೂ ಇರುತ್ತೆ. ಆದ್ದರಿಂದ ಯಾರಾದರೂ ಈಗ ಹೋಗಬೇಕು ಅಂತ ಅಂದ್ಕೊಂಡಿರೋರು ಬೇಗ ಪ್ಲೀಸ್ ಹೋಗಿ, ಅಂದರೆ ವೆಬ್ಸೈಟಲ್ಲಿ ಲಿಂಕ್ ಹೋಗಿ ನೀವು ಬೇಗ ಬುಕ್ ಮಾಡ್ಕೊಳ್ಳಿ. ಬಟ್ ಪ್ರೈಸು 1000 ಮೇಲೆ, ಬಟ್ ಒಂದು ಟಿಕೆಟು ಒಬ್ಬರಿಗೆ ಮಾತ್ರ ಅನ್ವಯ ಆಗುತ್ತೆ. ಅದನ್ನು ಫಸ್ಟ್ ಹೇಳ್ತಿದ್ದೀನಿ. ಆದ್ದರಿಂದ ನೀವು ಯಾರಿಗಾದರೂ ಅಂದರೆ ವಿಜೃಂಭಣೆಯಿಂದ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಇನ್ನೊಂದು ಏನಂತ ಹೇಳಿದ್ರೆ ಅಕ್ಟೋಬರು 6ನೇ ತಾರೀಕು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಇದನ್ನು ಈ ಯುವ ದಸರಾನ ಉದ್ಘಾಟಿಸಲಿದ್ದಾರೆ. ಆದ್ದರಿಂದ ನೀವು ಈ ಥರ ಮೈಸೂರು ದಸರಾ ನೋಡ್ದಂಗೂ ಆಗುತ್ತೆ. ಮತ್ತು ಎಷ್ಟೋ ಜನಕ್ಕೆ ಕ್ರೇಜ್ ಇರುತ್ತಲ್ವ ಅಶ್ವಿನಿ ಮೇಡಮ್ ನೋಡಬೇಕು ಅಂತ, ಅಂಥವ್ರು ಇದ್ದರೆ ನೀವು ಹೋಗಿ ಈ ಫಂಕ್ಷನ್ನ ನೀವು ಯುವ ದಸರಾಗೆ ಹೋಗಿ ಅಟೆಂಡ್ ಮಾಡ್ಬೋದು ಅಂತಲೇ ಹೇಳ್ತೀನಿ. ಆದ್ದರಿಂದ ನೀವು ಯಾರು ಮಿಸ್ ಮಾಡ್ಕೊಳ್ಬೇಡಿ. ಇವು ದಸರಾಗಂತೂ ಅಂದರೆ ಒಂದೊಂದು ನಾವು ಹತ್ರದಿಂದ ಈ ಟೈಮಲ್ಲಿ ನಾವು ದಸರಾನೇ ಆಗಲಿ ತುಂಬ ಹತ್ರದಿಂದ ನೋಡೋಕ್ಕಾಗೋದಿಲ್ಲ. ಬಟ್ ಈ ಥರ ನೋಡಬೇಕು, ನಮಗೆ ಅಮೌಂಟ್ ಹೋದ್ರೂ ಪರವಾಗಿಲ್ಲ ಅಂತ ಅನ್ನೋರು ಈ ಯುವ ದಸರಾಗೆ ಹೋಗಿ ಅಲ್ಲೂ ಸಹ ತುಂಬ ಗ್ರ್ಯಾಂಡಾಗಿ ನಡೀತಾ ಇದೆ ಈ ಸಲ. ಅದೇ ಮೈಸೂರು DC ಇವರು ಲಕ್ಷ್ಮೀಕಾಂತ ರೆಡ್ಡಿ ಅವರು ಏನೋ ತಿಳಿಸಿದ್ದಾರೆ, ಈ ವರ್ಷ ಯುವ ದಸರಾ ಉತ್ತೇನಹಳ್ಳಿಲಿ ನಡೀತಾ ಇದೆ ಅಂತ. ಆದ್ದರಿಂದ ಯಾರು ಮಿಸ್ ಮಾಡ್ಕೊಳ್ಬೇಡಿ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಫಸ್ಟು ಬುಕ್ ಮಾಡ್ಕೊಳ್ಳಿ. ಬುಕ್ ಮಾಡ್ಕೊಂಡ ನಂತರ ಸೆಪ್ಟೆಂಬರ್ 27ಇಂದನೇ ಆಲ್ರೆಡಿ ಸ್ಟಾರ್ಟ್ ಆಗಿದೆ. 6ನೇ ತಾರೀಕೇನೇನು, 6ನೇ ತಾರೀಕಲ್ವ, 6ನೇ ತಾರೀಕಿನಿಂದನೇ ಸ್ಟಾರ್ಟ್ ಆಗುತ್ತೆ. 6ನೇ ತಾರೀಕಿಂದ 10ನೇ ತಾರೀಕುವರೆಗೂ ಈ ಫಂಕ್ಷನ್ ಇರುತ್ತೆ. ಅದೇ ಮತ್ತು ಇನ್ನೊಂದು 6ನೇ ತಾರೀಕು ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. ಆದರೆ ಸಂಜೆ 6ನೇ ತಾರೀಕು, ಅಕ್ಟೋಬರ್ 6ನೇ ತಾರೀಕು ಸಂಜೆ 6 ಗಂಟೆಯಿಂದ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. ಫಸ್ಟ್ನೇ ದಿನವೇ ಅಶ್ವಿನಿ ಮೇಡಮ್ ಬಂದು ಇದನ್ನು ಫಂಕ್ಷನ್ನು ಉದ್ಘಾಟಿಸ್ತಾರೆ. ಆದ್ದರಿಂದ ಎಲ್ಲರೂ ಯಾರ್ಯಾರಿಗೆ ಹೋಗೋಕ್ಕೆ ಇಂಟ್ರೆಸ್ಟ್ ಇದೆ ಅವರೆಲ್ಲ ಮಿಸ್ ಮಾಡ್ಕೊಳ್ಬೇಡಿ, ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಇನ್ನೇನಾದರೂ ಇನ್ಯಾವುದಾದ್ರೂ ಆ ದಸರಾ ಮೈಸೂರು ದಸರಾ ಅಲ್ಲಿ ಗ್ರ್ಯಾಂಡಾಗಿ ಹೋಗೋಕ್ಕಾಗಲ್ಲ, ಇದಕ್ಕಾದರೂ ಈ ದಸರಾಗೆ ಹೋಗೋಣ ಅಂತ ಅಂದ್ಕೊಳ್ಳೋರು, ನಮ್ಗೆ ಅಮೌಂಟ್ದು ಎಷ್ಟಿದಾದರೂ ಪರವಾಗಿಲ್ಲ ಅಂತ ಅನ್ನೋರು ಹೋಗಿ ಇದನ್ನು ಹೋಗಿ ನೀವು ಕಣ್ ತುಂಬಿಸ್ಕೊಳ್ಳಿ. ಇದಾದರೂ ನಿಮಗೆ ಹತ್ರದಿಂದ ನೋಡೋ ಸದಾವಕಾಶ ಇದೆಯಲ್ಲ, ಆದ್ದರಿಂದ ಹೋಗಿ ಅಂತ ಕೇಳ್ಕೊತೀನಿ. ನಿಮ್ಗೆ ಯಾರಿಗಾದರೂ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಯಾರು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಫಸ್ಟ್ ಆಫ್ ಆಲ್ ಹೀಗೆ ಪ್ಲೀಸ್ ನನಗೂ ಸಪೋರ್ಟ್ ಮಾಡಿ. ಏನೋ ಚಿಕ್ಕ ಪುಟ್ಟ ತಪ್ಪುಗಳು ನನಗೂ ಇವಾಗ ಕಲಿತಾ ಇದ್ದೀನಲ್ವ, ಅದರಿಂದ ಚಿಕ್ಕ ಪುಟ್ಟ ತಪ್ಪುಗಳಾದರೆ ದಯವಿಟ್ಟು ಕ್ಷಮಿಸಿ. ಚಿಕ್ಕ ಅಂದರೆ ಏನಾದರೂ ಇದ್ದರೆ ಈ ಥರ ಹೀಗೆ ಅಂತ ಹೇಳಿ ತಿದ್ಕೊತೀನಿ. ಆದ್ದರಿಂದ ನಿಮ್ಮೆಲ್ಲರ ಪ್ರೀತಿ ಹೀಗೆ ಏನಂದರೆ ಪ್ರೀತಿ ನಮಗೆ ಬೇಕು, ಆಶೀರ್ವಾದ ಬೇಕಾದ್ರಿಂದ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಇನ್ನು ನೆಕ್ಸ್ಟು ವಿಷಯದೊಂದಿಗೆ ನೆಕ್ಸ್ಟು ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.